ಕರ್ನಾಟಕದ ಸಿದ್ದರಾಮಯ್ಯನವರ ಆಡಳಿತಕ್ಕೆ ಕಪ್ಪು ಚುಕ್ಕೆ ಇಡೋಕೆ ಬಿಜೆಪಿ ಮತ್ತು ಜೆಡಿಎಸ್ ಹರಸಾಹಸ. ಸಿದ್ದರಾಮಯ್ಯನವರ ಸ್ಥಿರ ಆಡಳಿತಕ್ಕೆ ಷಡ್ಯಂತ್ರ ರೂಪಿಸಿದ ಬಿಜೆಪಿ ಮತ್ತು ಜೆಡಿಎಸ್. ಕರ್ನಾಟಕ ಜನತೆಯ ಪ್ರೀತಿ ಗಳಿಸಿದ ಮುಖ್ಯಮಂತ್ರಿ ಜನಪ್ರಿಯತೆ ಸಹಿಸದೆ ಷಡ್ಯಂತ್ರ ಮಾಡಲಾಗ್ತಿದೆ. ಪಂಚ ಗ್ಯಾರಂಟಿಗಳನ್ನು ಕೊಟ್ಟು ಬಡವರ ಕಷ್ಟವನ್ನ ಅರ್ಥ ಮಾಡಿಕೊಂಡ ಸಿದ್ದರಾಮಯ್ಯ. ರಾಜ್ಯಪಾಲರು ದಲಿತರು ಎಂಬ ಹೇಳಿಕೆ ಬಿಜೆಪಿಯವರು ಹೇಳೋದು ಸಲ್ಲದು. ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರನ್ನ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಯಾಕೆ ಆಹ್ವಾನಿಸಿಲ್ಲ? ಈ ತರ ತಾರತಮ್ಯವನ್ನ ಮಾಡೋದು ಬಿಜೆಪಿ ಮತ್ತು ಜೆಡಿಎಸ್ನಂಥ ಪಕ್ಷಗಳು, ಆದ್ರೆ ಕಾಂಗ್ರೆಸ್ ಅಲ್ಲ. ಯಾವುದೇ ಭ್ರಷ್ಟಾಚಾರ ಮಾಡಿದ ಸಿದ್ದರಾಮಯ್ಯನವರ ವಿರುದ್ಧ ಯಾಕೆ ಇಂಥ ಷಡ್ಯಂತ್ರ? ಮೂಡಾದಲ್ಲಿ ಅವರ ಪತ್ನಿ ಮತ್ತು ಬಾಮೈದ ಇರೋದು, ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಯಾವುದೇ ಭ್ರಷ್ಟತನದಲ್ಲಿ ಭಾಗಿಯಾಗಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡಿ ಅಂತ ಹೇಳೋ ನೈತಿಕತೆ ಬಿಜೆಪಿ ಮತ್ತು ಜೆಡಿಎಸ್ಗೆ ಇಲ್ಲ. ರಾಜೀನಾಮೆ ಕೊಡಬೇಕಾಗಿರೋದು ರಾಜ್ಯಪಾಲರೇ ವಿನಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಅಧ್ಯಕ್ಷರು, ಖಜಾಂಚಿಗಳು ಮತ್ತು ಸದಸ್ಯರು ಸಿದ್ದರಾಮಯ್ಯನವರ ಸ್ಥಿರ ಸರ್ಕಾರಕ್ಕೆ ಹಿಂಬಾಗಿಲಿನಿಂದ ಪೆಟ್ಟು ಕೊಡೋಕೆ ಷಡ್ಯಂತ್ರ ರೂಪಿಸಿದ ಜೆಡಿಎಸ್ ಮತ್ತು ಬಿಜೆಪಿ.
ಬಿಜೆಪಿ ಎರಡನೇ ಅವಧಿಗೆ ಪ್ರಧಾನಮಂತ್ರಿ ಆಗ್ತಿದ್ದಾಗಲೇ ಅವರು ಏನ್ ಕೇಸಿಂದ ಖುಲಾಸೆಗೊಳಿಸಿದ್ದಾರೆ. ಆ ನಡೆಯನ್ನ ನೀವು ಯಾವ ರೀತಿ?
ಅದು ನಮ್ಮ ಕೇಂದ್ರ ನಾಯಕರು ನೋಡ್ಕೊತಾರೆ, ರಾಜ್ಯ ನಾಯಕರು ನೋಡ್ಕೊತಾರೆ. ನಾವು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಸರ್ಕಾರವನ್ನು ಅವರು ತೆಗಿಬೇಕಂತ ಸೋಕಾಸ್ ಇದು ಕೊಟ್ಟಿದ್ದಾರೆ, ಪ್ರಾಸಿಕ್ಯೂಷನ್ ಕೊಟ್ಟಿರೋದ್ರಿಂದ ನಾವು ಅದಕ್ಕೆ ರಾಜ್ಯಪಾಲರನ್ನು ಆಗ್ರಹಿಸ್ತಾ ಇದ್ವಿ. ಅದು ಹಿಂಪಡಿಬೇಕಂತ ನಮ್ಮ ಆಗ್ರಹ ಇರುತ್ತೆ. ನಮ್ಮ ಸರ್ಕಾರ 2023ರಲ್ಲಿ ಅಸ್ತಿತ್ವಕ್ಕೆ ಬಂತು. 136 ಸೀಟು ನಮ್ಮ ಕಾಂಗ್ರೆಸ್ ಪಕ್ಷ ಬಹುಮತನ ಗಳಿಸಿದೆ. ಏನಾದರೂ ಮಾಡಿ BJPಯವರು ಹಿಂದಿನ ಬಾಗಿಲದಿಂದ ನಮ್ಮ ಸರ್ಕಾರವನ್ನು ತೆಗಿಬೇಕಂತ ಹುನ್ನಾರ ಮಾಡ್ತಾ ನಮ್ಮ ಸರ್ಕಾರ ಪದೇ ಪದೇ ಪ್ರಚೋದನೆಗಳನ್ನು ಮಾಡಿ ಅವರನ್ನು ಏನಾದರೂ ಮಾಡಿ ಸರ್ಕಾರ ತೆಗಿಬೇಕು. BJPಯವರು ಕೇಂದ್ರ ಸರ್ಕಾರ ಮತ್ತು ರಾಜ್ಯದಲ್ಲಿರುವ ವಿರೋಧ ಪಕ್ಷದ ಸರ್ಕಾರ, ಆಡಳಿತ ಪಕ್ಷ ನಮ್ಮ BJP ಮತ್ತು ಜನತಾದಳ ಹುನ್ನಾರ ಮಾಡ್ತಾ ಇದೆ. ಅದು ಅವ್ರ ಕನಸು ನನಸಾಗಲ್ಲ. ಆದರೆ ಈಗ ನಾವು ಹೆಚ್ಚಿನ ಬಹುಮತ 136 ಸೀಟು ನಮಗೆ ಆ ಬಹುಮತ ಇದೆ. ಏನಾದರೂ ಮಾಡಿ ಮೊದಲು ಒಂದು ಸರ್ಕಾರ ಹಿಂದಿನ ಸರ್ಕಾರ ಇದ್ದಾಗ 18 ಜನ ನಾವು ಶಾಸಕರನ್ನು ಬೊಂಬೈಗೆ ತಗೊಂಡೋಗಿ ಆ ಸರ್ಕಾರನ ಅಸ್ಥಿರಗೊಳಿಸಿ BJPಯವರು ಅವರ ಬೇಳೆಯನ್ನು ಬೇಯಿಸ್ಕೊಂಡಿದ್ದಾರೆ.
ಇದೇನಾಗಿದೆ ಅಂದರೆ ಎಲ್ರಿಗೂ ಗೊತ್ತಿರೋ ಅಂಥ ವಿಷಯನೇ, ಯಾಕೆ ಈ ಥರ ಆಗ್ತಾಯಿದೆ, ಏನು ಮಾಡ್ತಾಯಿದ್ದಾರೆ ಅಂತ. ಯಾವತ್ತು BJP ಅವ್ರಿಗೆ ಮುಂದೆ ಬಾಗ್ಲಲ್ಲಿ ಬಂದು ಇದಿಲ್ಲ. ಯಾವತ್ತು ಹಿಂಬಾಗ್ಲಲ್ಲಿ ಬಂದು ರಾಜಕೀಯ ಮಾಡೋದು ಅಷ್ಟೇ ಹೊರತು ಅವ್ರು ಅಧಿಕಾರಕ್ಕೆ ಬರೋದು, ಮುಂದೆ ಬಂದು ರಾಜಕೀಯ ಮಾಡೋದು ಯಾವತ್ತಿಲ್ಲ. ಲಾಸ್ಟ್ ಟೈಮ್ ತಗೊಂಡ್ರೆ ನಾವು ಎಲ್ಲ ನಮ್ಮ ಕಾಂಗ್ರೆಸ್ಸಲ್ಲಿರೋರು ಮತ್ತು JDS ಅವ್ರು ತಗೊಂಡು ಹೋಗಿ 18 ಜನನ ತಗೊಂಡು ಬಂದು ಹಿಂಬಾಗ್ಲಲ್ಲಿ ಮತ್ತೆ CM ಆದರು. ಸೇಮ್ ಅದೇ ಥರ ಮಾಡ್ತಾರೆ ಇಲ್ಲೆಲ್ಲ. ಎಲ್ಲ ನಮ್ಮ ದೇಶದಲ್ಲಿ ಯಾವ ರಾಜ್ಯ ತಗೊಳ್ಳಿ, ನೀವು ಡೆಲ್ಲಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ, ನಮ್ಮ ಕರ್ನಾಟಕ ತಗೊಳ್ಳಿ, ತಮಿಳ್ನಾಡು ತಗೊಳ್ಳಿ, ಎಲ್ಲರ ಅವ್ರು ಯಾರ್ಯಾರು ಗೌರ್ಮೆಂಟ್ ಇಲ್ವೋ ಅದಕ್ಕೆಲ್ಲ ಇದೇ ಕೆಲಸ ಕೊಡ್ತಾವ್ರೆ. ಇದೆಲ್ರಿಗೂ ಗೊತ್ತಿರೋ ವಿಷಯನೇ. ದಯವಿಟ್ಟು ಇದನ್ನು ನಿಲ್ಲಿಸಬೇಕಾಗುತ್ತೆ. ಯಾಕಂದರೆ ಸಿದ್ದರಾಮಯ್ಯನವರು ಒಳ್ಳೆ ಹೆಸರು ತಗೊಂತ ಇದ್ರು, ಅದು ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರು ಎಲ್ಲರೂ ನಾಯಕರು, ಹಿಂದುಳಿದ ವರ್ಗ ಅಲ್ಲ, ಎಲ್ಲ ಕರ್ನಾಟಕ ಎಲ್ಲ ಜನಕ್ಕೆ ಸೇರೋ ನಾಯಕರು ಅವರು.
ಕಳೆದ 2019ರಲ್ಲಿ ಜನ ಕೊಟ್ಟ ತೀರ್ಪನ್ನ ಧಿಕ್ಕರಿಸಿ ಬಿಜೆಪಿಯವರು ಕಾಂಗ್ರೆಸ್ಸಿನ 18 ಜನ ಶಾಸಕರನ್ನ ಅನರ್ಹಗೊಳಿಸಿ ಜನ ವಿರೋಧಿ ನೀತಿಯನ್ನ ಅನುಸರಿಸಿ ಸರ್ಕಾರವನ್ನ ಮಾಡಿರುವಂತಹ ಬಿಜೆಪಿ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಸ್ಥಿರ ಸರ್ಕಾರವನ್ನ ಕೆಡವೋಕೆ ಹಿಂಬಾಗಿಲಿನಿಂದ ಷಡ್ಯಂತ್ರ ರೂಪಿಸುತ್ತಿದ್ದಾರೆ. ಇದರ ಭಾಗವಾಗಿ ಸಂವಿಧಾನದತ್ತವಾಗಿ ಆಯ್ಕೆಯಾಗಿರುವ ಕರ್ನಾಟಕ ರಾಜ್ಯಪಾಲರ ಕೈಯಲ್ಲಿ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳು ಅಸಂವಿಧಾನಿಕ ಕೆಲಸಗಳನ್ನ ಮಾಡಿಸೋ ಮೂಲಕ ಸಂವಿಧಾನಕ್ಕೆ ಅಪಮಾನ ಮಾಡ್ತಿದ್ದಾರೆ.
ನಮ್ಮ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂತಹ ಒಂದು ರಾಜ್ಯ ಸರ್ಕಾರದ ವಿರುದ್ಧ ಏನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯದಲ್ಲಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರು ಯಾವ ರೀತಿ ಅಣತೆಯಂತೆ ಪಿತೂರಿಗಳನ್ನು ನಡೆಸಿ ಈ ಸರ್ಕಾರವನ್ನು ಅಸ್ಥಿರಗೊಳಿಸುವಂತಕ್ಕೆ ಸಾಧ್ಯ ಇರುವಂಥ ಮಾರ್ಗಗಳಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅದರ ವಿರುದ್ಧ ನಮ್ಮ ಒಂದು ಪ್ರತಿಭಟನೆ, ತಮ್ಮ ಮೂಲಕ ಅಹವಾಲು, ತಮ್ಮ ಅಹವಾಲನ್ನು ಕೂಡ ಸಲ್ಲಿಸ್ತಾ ಇದ್ದೀವಿ. ಯಾವ ರೀತಿ ಅಂತಂದ್ರೆ, ಈಗ ಕೇಂದ್ರ ಸರ್ಕಾರದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಇರಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇರಬಹುದು, ಅವ್ರ ನೇತೃತ್ವದಲ್ಲಿ 2 ಅಂಕಿ ದಾಟೋದಿಲ್ಲ, 100 ಅಂಕಿ ಬರೋದಿಲ್ಲ ಅಂತಂದ್ರು ಎಲೆಕ್ಷನಲ್ಲಿ, ಲೋಕಸಭಾ ಎಲೆಕ್ಷನಲ್ಲಿ. ನಮ್ಮ NDA, ಸಾರಿ, ಈ ಇಂಡಿಯಾ ಒಕ್ಕೂಟ 232 ಸೀಟುಗಳು ಪಡೆದಿದೆ.
ಪದೇ ಪದೇ ಈ ಬಿಜೆಪಿಯವರು ದಲಿತರ ಮೇಲೆ, ದಲಿತರು ರಾಜ್ಯಪಾಲರು ಅಂತ ಹೇಳ್ಬಿಟ್ಟು ಇವರು ಕಾಂಗ್ರೆಸ್ ಅವರು ವಿನಾಕಾರಣ ಗೂಬೆ ಕೂಡಿಸ್ತಾ ಇದ್ದಾರೆ ಅಂತ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಅವ್ರಿಗೊಂದು ನಾಲ್ಕು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಸಂವಿಧಾನಾತ್ಮಕವಾಗಿ ಏನು ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ, ಅದರ ವಿರುದ್ಧ ನಮ್ಮ ಹಕ್ಕುಗಳನ್ನು ರಾಜ್ಯಪಾಲರ ಹತ್ರ ನಾವು ಕೇಳ್ತಾ ಇದ್ದೀವಿ. ದಲಿತರು ಎಂಬ ಮನೋಭಾವದಿಂದ ನಾವು ಕೇಳ್ತಾ ಇಲ್ಲ. ಈಗಾಗಲೇ ಅನೇಕ ಬಿಜೆಪಿ ಮುಖಂಡರು ಕೆಲವು ತನಿಖೆ ಹಂತಗಳಲ್ಲಿದೆ, ಅವ್ರ ಮೇಲೆ ಇರ್ತಕ್ಕಂಥ ಕೇಸುಗಳಿದ್ದಾವೆ. ಅಂಥವ್ರನ್ನ ಬಿಟ್ಟು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವ್ರನ್ನೇ ನೇರವಾಗಿ ಇವರು ಪ್ರಾಸಿಕ್ಯೂಷನ್ಗೆ ಒಳಪಡಿಸಿದಾಗ ನಾವು ನಮ್ಮ ಹಕ್ಕುಗಳನ್ನ ಅಷ್ಟೇ ನಾವು ಮಾತಾಡ್ತಾ ಇದ್ದೀವಿ. ಆ ಜಾಗದಲ್ಲಿ ರಾಜ್ಯಪಾಲರು ಯಾರೇ ಇದ್ರೂ ನಾವು ಘಂಟಾಘೋಷವಾಗಿ ನಮ್ಮ ಹಕ್ಕುಗಳನ್ನ ಕೇಳ್ತೀವಿ. ದಲಿತರು ಅಂತ ಹೇಳ್ಬಿಟ್ಟು ನಾವು ಕೇಳ್ತಾ ಇಲ್ಲ.
ಹಾಕಿದ್ರೆ ಅವರು ಬಾಮೈದ ಕೊಟ್ಟಿರೋದಕ್ಕೂ ಅವರು ಅಕ್ಕನ ತಂಗಿಗೆ ಕೊಟ್ಟಿರೋದಕ್ಕೂ ಸಂಬಂಧ ಏನಿದೆ?
ಅಂದ್ರೆ ನೀವ್ ಹೇಳ್ತಿರೋದು ಈ ಮೂಡ ಹಗರಣಕ್ಕೂ ಮುಖ್ಯಮಂತ್ರಿ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ.
ಯಾವುದೇ ರೀತಿಯ ಸಂಬಂಧ ಇಲ್ಲ.
ಅವರ ಕುಟುಂಬದ ಅವರ ಪತ್ನಿ ಮತ್ತೆ ಅವರ ಬಾಮೈದಿಗೆ ಮಾತ್ರ ಸಂಬಂಧ ಇದೆ.
ಕೊಟ್ಟಿರೋದು.
ಅವ್ರು ಕೊಡ್ದಿರ ಇವ್ರಿಗೆ ಯಾಕೆ ಕೊಟ್ಟಿದ್ದಾರೆ ಅನ್ನೋ ಒಂದು ವಾದ ನಿಮ್ದಾಗಿದೆ.
ಹೌದು ಹೌದು.
ಇಲ್ಲ, ಅವರು ಪ್ರಮೇಯ ಅರ್ಜಿ ಹಾಕಿದ್ರೆ ಹೇಳಿ. ಇವಾಗ 1.5 ವರ್ಷ ಮುಂಚೆನೇ ಕುಮಾರಸ್ವಾಮಿದು ಲೋಕಾಯುಕ್ತರು ಚಾರ್ಜ್ ಶೀಟ್ ಮಾಡಿದ್ದಾರೆ. ಯಾಕೆ ನೀವು ಅವ್ರನ್ನ ಪ್ರಾಸಿಕ್ಯೂಷನ್ ಮಾಡಲಿಲ್ಲ? ಯಾಕೆ ಅವ್ರ ಮೇಲೆ ಈಗ ಎನ್ಕ್ವೈರಿ ಮಾಡಿಲ್ಲ? ಎನ್ಕ್ವೈರಿ ಆಗಿದೆಯಾ?
ರಾಜ್ಯಪಾಲರು ದಲಿತ ಅವರ ಮೇಲೆ ಈ ತರ ದಮನಕಾರಿಯ ನೀತಿ ಏನಕ್ಕೆ ಅನುಸರಣೆ ಅಂತ ಪದೇ ಪದೇ ಬಿಜೆಪಿಯವರು ದಲಿತರ ಮೇಲಿನ ಓಲೈಕೆಗೆ ಮುಂದಾಗ್ತಿದ್ದಾರೆ.
ಈಗ ನಮ್ಮ ರಾಜ್ಯಪಾಲರು ಅದು 110 ಪುಟ ಏನೋ ಅದು ಯಾರೋ ಇದು ಬರೆದು ಇದು ಮಾಡಿದ್ದಾರೆ. ಅದನ್ನು ಓದೋಕ್ಕೆ ಒಂದು 24 ಗಂಟೆ ಬೇಕು. ಅಂಥದ್ದು ಸಡನ್ಲಿ, ಇಮ್ಡಿಯೇಟ್ಲಿ ಅವು ನಮ್ಮ ಸಿದ್ದರಾಮಣ್ಣವ್ರ ಮೇಲೆ, ಬೇರೆ ಅವ್ರದ್ದು ಸೈಡ್ ಅಲ್ಲ, ಏನು ಅವರು ಇದಲ್ಲ, ಅವ್ರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಆದರೆ ನಮ್ಮ ಸಿದ್ದರಾಮಯ್ಯ ಸಾರು ಈಗ ಬಿಜೆಪಿ ವರ್ಕ, ಜೆಡಿಎಸ್ ವರ್ಕ ನಮ್ಮ ಸಿದ್ದರಾಮಯ್ಯನ್ ಮಾಡ್ತಾ ಇರೋ ಒಂದು ಗ್ಯಾರಂಟಿ ಅನುಷ್ಠಾನಗಳೇನಿದೆಯೋ ಅದು ಅವರು ತಡ್ಕೊಳ್ಳೋಕ್ಕಾಗ್ಲಾರ್ದ ನಮ್ಮ ರಾಜ್ಯದಲ್ಲೇ ಅವರು ಪಿತ್ ಇದು ಪಿತ್ತ ಬೇರೆ ಥರ ಅವ್ರ ಮೇಲೆ ಏನೇ ಮಾಡಿ ಇವ್ರನ್ನ ಕೆಳಕ್ಕಿಳಿಸ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ರಾಜ್ಯದಲ್ಲಿ ಇವ್ರನ್ನ ಕೆಳಕ್ಕಿಳಿಸಿದ್ರೆ ಇವರಂತ ಇವರು ಯಾರು ರಾಜಕಾರಣಿ ಯಾರು ಇಲ್ಲ ಅಂತ ಹೇಳ್ಬಿಟ್ಟು, ನಮ್ಮ ನಮ್ಮ ವಿರುದ್ಧ, ಮೋದಿ ವಿರುದ್ಧನೇ ಇವರು ಇದು ಮಾಡ್ತಾ, ಮೋದಿಕಿನ್ನ ಮುಂದೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬಿಜೆಪಿ ಸರ್ಕಾರ ಮತ್ತು ಜೆಡಿಎಸ್ ಸರ್ಕಾರ ಒಂದಾಗಿ ಸಿದ್ದರಾಮಯ್ಯ ಅಣ್ಣ ಅವ್ರನ್ನ ಇಳಿಸೋದಕ್ಕೆ ಇದೆಲ್ಲ ಪ್ಲಾನ್ ಪ್ಲಾನ್ ಮಾಡಿದ್ದಾರೆ.
ಆದರೆ ದ್ರೌಪದಿ ಮುರ್ಮು ಅವರವರನ್ನ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ ರಾಷ್ಟ್ರಪತಿಗಳಿಗೆ ಆಹ್ವಾನವಿಲ್ಲದೆ ಅಸ್ಪೃಶ್ಯತೆ ಮೆರೆದಿದ್ದಾರೆ ಅಂತ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದ ಉಸ್ತುವಾರಿಗಳು ಹರಿಹಾಯ್ದಿದ್ದಾರೆ.